Hi my YouTube families, good afternoon, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ನಾನು ಮಧ್ಯಾಹ್ನ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಮಧ್ಯಾಹ್ನ ಲಂಚ್ ಪ್ರಿಪೇರ್ ಮಾಡ್ತಿದ್ದೆ. ಸೊ ಅದರಲ್ಲಿ ನಾನೊಂದು ರೆಸಿಪಿ ಮಾಡ್ತಾಯಿದ್ದೆ. ಇದು ನಾನು ತೋರಿಸಿರಲಿಲ್ಲ, ಹೆಸ್ರು ಕಾಳನ್ನು ಗ್ರೇವಿ. ಸೊ ನಾನು ತುಂಬ ದಿನ ಆಗಿತ್ತು ಇದನ್ನು ಮಾಡಿರಲಿಲ್ಲ. ಸೊ ಇದನ್ನು ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೆ. ಸೊ ಇದೊಂದು ರೆಸಿಪಿ ತೋರಿಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಈ ರೆಸಿಪಿನ ಹೇಗೆ ಮಾಡ್ತೀನಿ, ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಹೇಳ್ತಾ ಇದ್ದೀನಿ. ಫಸ್ಟು ನಾನು ನೈಟೇ ಹೆಸರು ಕಾಳನ್ನ ನೆನೆಸಿಟ್ಕೊಂಡಿದ್ದೆ. ಚೆನ್ನಾಗಿ ನೆಂದಿದೆ ಮಾತ್ರ ಹೆಸರು ಕಾಳು. ಸೊ ಹಾಗೆಯೇ ಆಯಿಲ್ ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕರಿಬೇವಿನ ಎಲೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಧನಿಯಾ ಪುಡಿ, ಹಾಗೆ ಖಾರದ ಪುಡಿ, ಸಾಲ್ಟು ಮತ್ತು ಜೀರಿಗೆ. ಮೇಯ್ನ್ ಇದಕ್ಕೆ ಏನಪ್ಪ ಅಂದರೆ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಧನಿಯಾ ಪುಡಿ. ಸೊ ಇದಿಷ್ಟು ಕಾಂಬಿನೇಷನು. ಇದು ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಫಸ್ಟು ಇದಿಷ್ಟನ್ನು ಕಟ್ ಮಾಡ್ಕೊಂಬರ್ತೀನಿ. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಏನಿದೆ ಸೊ ಅದನ್ನು ಉದ್ದುದ್ದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಬರ್ತೀನಿ. ಹಾಗೆ ಬೆಳ್ಳುಳ್ಳಿನ ಗೆಜ್ಕೊಂಬರ್ತೀನಿ. ಸೊ ಕಟ್ ಮಾಡ್ಕೊಂಡಿದ್ದೀನಿ ಟೊಮೊಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಮೆಣಸಿನ್ಕಾಯಿನ ಈ ಥರ ಸ್ಲೈಸಾಗಿ ಕಟ್ ಮಾಡಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿನ ಈ ಥರ ಸ್ಮ್ಯಾಶ್ ಮಾಡ್ಕೊಂಡ್ರೆ ಗೆಜ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊನ ಉದ್ದುದಾಗಿ ಈ ಥರ ಹೆಚ್ಕೊಂಡಿರ್ತೀನಿ. ಇವಾಗ ಫಸ್ಟು ಕುಕ್ಕರ್ಗೆ ಕುಕ್ಕರ್ಗೆ ಏನು ಬಾಯ್ಲ್ ಮಾಡೋಕ್ಕೆ ಇಡ್ತೀನಿ ಅಂತಂದರೆ ಹೆಸರು ಕಾಳನ್ನ ಬೇಯಿಸ್ಕೊಳ್ಳೋಕ್ಕೆ ಹಾಕೋತಾ ಇದ್ದೀನಿ. ಸೊ ಹೆಸರು ಕಾಳು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ, ಟೊಮೊಟೊ ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕೋತೀನಿ. ಹಾಗೆಯೇ ಕಾಳು ಮುಳುಗೋಷ್ಟು ನೀರು ಹಾಕೋತೀನಿ, ಜಾಸ್ತಿ ನೀರು ಹಾಕೊಬಾರ್ದು. ಸೊ ಎರಡು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿ ಇದನ್ನು ವಿಷಲ್ ಹಾಕ್ಸ್ಕೋತೀನಿ. ಒಂದು ಮೂರು ವಿಷಲ್ ಹಾಕಲಿ ಇದು. ಸರಿ, ಇನ್ನೊಂದ್ಸಲ ಹೇಳ್ತೀನಿ ಒಳಗಡೆ ಏನೇನು ಹಾಕ್ಕೊಂಡಿದ್ದೀನಿ ಅಂದ್ರೆ ನೆನೆಸಿಟ್ಟಿರೋಂಥ ಹೆಸರು ಕಾಳು, ಈರುಳ್ಳಿ, ಟೊಮೊಟೊ, ಹಾಗೆಯೇ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಆಯಿತು, ಫಾಸ್ಟಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಮೀ ಮೂರು ವಿಷಲ್ ಆದಮೇಲೆ ಇದನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಇದು ವಿಸಲ್ ಆಗೈತೆ. ಚಿಕ್ಕ ಕುಕ್ಕರ್ ಅಲ್ವಾ, ಸ್ವಲ್ಪ ನೀರು ಕರೆಕ್ಟಾಗಿ ಹಾಕಿರ್ತೀನಿ. ಆದರೂ ಕೂಡ ಕುಕ್ಕರ್ ಗ್ಯಾಸ್ ಮೇಲೆಲ್ಲ ನೀರೆಲ್ಲ ಚೆಲ್ಲೋಗ್ಬಿಟ್ಟೈತೆ. ಸೊ ಇವಾಗ ತೋರಿಸ್ತೀನಿ ನೋಡಿ, ಇಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಚೆನ್ನಾಗಿ ಬೆಂದು ಹೋಗಿದೆ. ಇದೇ ಥರನೇ ಇರಬೇಕು ಈ ಗ್ರೇವಿಗೆ, ಚೆನ್ನಾಗಿರುತ್ತೆ.
ಸೊ ಇದು ರೆಡಿ ಆಯಿತು. ಇಲ್ಲಿ ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀನಿ. ಇವಾಗ ಒಂದು ಕಡಾಯಿ ತೊಗೊಂಡ್ಬಿಟ್ಟಿನಿ. ಕಡಾಯಿಗೆ ಇವಾಗ ಆಯಿಲ್ ಹಾಕೋತೀನಿ. ಸೊ ಆಯಿಲ್ ಇಟ್ಟಿದ್ದೀನಿ, ಆಯಿಲ್ ಬಿಸಿ ಆಗ್ತಾಯಿದೆ. ಇವಾಗ ಆಯಿಲ್ ಬಿಸಿ ಆಯಿತು. ಆಯಿಲ್ ಬಿಸಿ ಆದಮೇಲೆ ಜೀರಿಗೆ ಹಾಕೋತೀನಿ. ನೋಡಿ, ಜೀರಿಗೆ ಈ ಥರ ಹಾಕಿದ ತಕ್ಷಣ ಈ ಥರ ಬೇಗ ಬೇಗ ಫಾಸ್ಟಾಗಿ ಚಿಟಪಟ ಅನ್ನಬೇಕು. ಸೊ ಅದಾದಮೇಲೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಹಾಕೋತೀನಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋತೀನಿ. ಆಲ್ರೆಡಿ ಸೊ ಅದಕ್ಕೆ ಸಾಲ್ಟ್ ಹಾಕ್ಕೊಂಡಿದ್ದೀನಲ್ವ, ಸೊ ನೋಡಿಕೊಂಡು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಬೇಕು. ಹಲ್ದಿ ಹಾಕೋತಾ ಇದ್ದೀನಿ. ಇದು ಹಾಕ್ತಾ ಇದ್ದಂಗೆ ಅದು ಒಂದು ಫ್ಲೇವರ್ ಬರುತ್ತೆ. ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದು ಘಮ ಒಂಥರ ಚೆನ್ನಾಗಿ ಬರ್ತಾಯಿರ್ತದೆ. ಅದು ಹಾಕಿದ ತಕ್ಷಣವೇ ಅದು ಸ್ಮೆಲ್ ಬಂದುಬಿಡಬೇಕು. ಸೊ ಇದಾಗಿದೆ. ಸೊ ಇದಕ್ಕೆ ನಾವೇನು ಮಾಡ್ಕೊಂಡಿದ್ದೀವಿ, ವಿಷಲ್ ಹಾಕ್ಸ್ಕೊಂಡಿದ್ದೀವಿ ಅದನ್ನು. ಸೊ ಇದಾಗಿದೆ. ಇದಕ್ಕೆ ಇವಾಗ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಇದನ್ನು ಆಯಿಲ್ ಒಳಗಡೆ ಹಾಕ್ಕೊಬೇಕು. ಆಯಿಲ್ ಒಳಗಡೆ ಹಾಕ್ಕೊಂಡ್ರೆ ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಜಾಸ್ತಿ ಫ್ರೈ ಮಾಡೋದು ಬೇಡ. ಸೊ ವಿಸಲ್ ಹಾಕ್ಸ್ಕೊಂಡಿದ್ದೀವಲ್ಲ, ಹೆಸರು ಕಾಳು, ಟೊಮೊಟೊ, ಈರುಳ್ಳಿ ಇದಿಷ್ಟು ಹಾಕೋಬೇಕು. ಸೊ ನೋಡಿ, ಈ ಥರ ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ. ಆಲ್ರೆಡಿ ನಾನು ಇದಕ್ಕೆ ಸಾಲ್ಟ್ ಹಾಕಿರೋದ್ರಿಂದ ನೋಡಿಕೊಂಡು ಸಾಲ್ಟ್ ಹಾಕಬೇಕು. ಇದು ಯಾವ ತಿಕ್ನೆಸ್ಸಿಗೆ ಬೇಕು ನಿಮಗೆ ಆ ತಿಕ್ನೆಸ್ಗೆ. ಆ್ಯಕ್ಚುಲಿ ಇದು ಯಾವ ಕನ್ಸಿಸ್ಟೆನ್ಸಿಗೆ ಬರುತ್ತೆ ಅಂತ ಅಂದರೆ ಬಿಸಿಬೇಳೆಭಾತ್ ಮಾಡ್ತಾರೆ ನೋಡಿ, ಸೊ ಆ ಒಂದು ತಿಕ್ನೆಸ್ಗೆ ಬರಬೇಕು. ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಆ್ಯಕ್ಚುಲಿ ನಾನು ನಿಮಗೆ ಫಸ್ಟಿನ ಒಂದು ಸಲ ಬಿಸಿಬೇಳೆಭಾತ್ ಮಾಡಿ ತೋರಿಸಿದೆ ಅಲ್ವಾ, ಸೊ ಅದೇ ಕನ್ಸಿಸ್ಟೆನ್ಸಿಲಿ ಇದು ಇರಬೇಕು. ತುಂಬ ಚೆನ್ನಾಗಿರುತ್ತೆ ಮಾತ್ರ ಈ ರೆಸಿಪಿ. ನಾನು ತುಂಬ ಸಲ ಮಾಡಿದ್ದೀನಿ, ಬಟ್ ಈ ನಡುವೆ ನಾನು ಈ ರೆಸಿಪಿನ ಟ್ರೈ ಮಾಡಿರಲಿಲ್ಲ. ಆ್ಯಕ್ಚುಲಿ ಬೇರೆ ಬರೀ ಪಲ್ಯಗಳು ಬೇರೆ ಬೇರೆ ಥರ ಎಲ್ಲ ಪಲ್ಯಗಳು ಮಾಡ್ತಾಯಿದ್ದೆ. ಸೊ ಹಂಗಾಗಿ ನಾನು ಈ ರೆಸಿಪಿನ ಟ್ರೈ ಮಾಡಿರಲಿಲ್ಲ. ಸೊ ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಇದು. ಇದು ಈ ರೆಸಿಪಿ ಯಾವ್ಯಾವುದಕ್ಕೆ ಸೆಟ್ಟಾಗುತ್ತೆ ಅಂದರೆ ಚಪಾತಿಗೆ, ರೊಟ್ಟಿಗೆ, ರೈಸ್ಗೆ, ಮತ್ತು ಈ ನಾನ್ಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಇದು ಒಂದು ಹೆಸ್ರು ಕಾಳಲ್ಲೇ ಮಾಡಬೇಕು ಅಂತ ಏನಿಲ್ಲ. ಇದಕ್ಕಿಂತ ತುಂಬ ಚೆನ್ನಾಗಿ ಬರುತ್ತೆ ಅಂದರೆ ಈ ಮಡ್ಕೆ ಕಾಳು ಅಂತ ಬರುತ್ತೆ. ಈ ಮಡ್ಕೆ ಕಾಳು ಮತ್ತು ಇನ್ನೊಂದು ಥರ ಹುರುಳಿ ಕಾಳು ಥರ ಬರುತ್ತೆ. ನಮ್ಮ ಕಡೆ ಹುರುಳಿ ಕಾಳು ಅಂತಲೇ ಹೇಳೋದು. ಹುರುಳಿ ಕಾಳು ಸೇಮ್ ಅದೇ ಕಲರ್ ಇರುತ್ತೆ, ಬಟ್ ಹುರುಳಿ ಹುರುಳಿ ಕಾಳು ಸ್ವಲ್ಪ ಈ ಮೊಟ್ಟೆ ಶೇಪಲ್ಲಿರುತ್ತೆ. ಬಟ್ ಆ ಕಾಳು ಇನ್ನೊಂದು ನಂಗೆ ಆ ನೇಮ್ ಮರ್ತೋಗಿದೆ, ಅದು ರೌಂಡ್ ಶೇಪಲ್ಲಿರುತ್ತೆ, ಒಂಥರ ರೌಂಡ್ ಶೇಪಾಗಿ ಇರೋದದು. ಸೊ ಆ ಕಾಳಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಮೇಯ್ನ್ ಏನಪ್ಪ ಅಂತ ಅಂದರೆ ಜೀರಿಗೆ ಹಾಕೋತೀವಿ. ಜೀರಿಗೆ ಮತ್ತು ಮೆಣಸಿನ್ಕಾಯಿ, ಧನಿಯಾ, ಧನಿಯಾ ಪುಡಿ, ಹಾಗೆಯೇ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜೀರಿಗೆನ ಎಷ್ಟು ಹಾಕೋತೀವೋ ಆ ಫ್ಲೇವರ್ಡ್ ಇರುತ್ತಲ್ಲ, ಸೊ ಹಂಗಾಗಿ ಆ ಆ ಒಂದು ಐಟಮ್ಸ್ನ ಹಾಕೋದ್ರಿಂದ ಈ ಒಂದು ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಅದು ಒಗ್ಗರಣೆಗೆ ಹಾಕ್ತಾಯಿದ್ದಂಗೆ ಆ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಫ್ಲೇವರ್ ಎಷ್ಟು ಇಡೀ ಮನೆಗೆಲ್ಲ ಹರಡ್ಕೊಳ್ಳುತ್ತೆ ಅದು. ಸೊ ತುಂಬ ಚೆನ್ನಾಗಿರುತ್ತೆ ಮಾತ್ರ ಇದು. ಸೊ ಸ್ವಲ್ಪ ನೀರು ಹಾಕಿದ್ದೀನಿ ಅಲ್ವ ನಾನು, ಒಂದು ಎಷ್ಟು ಇನ್ನೂರು ಎಮ್ ಎಲ್ಲು ಇಲ್ಲ ಮುನ್ನೂರು ಎಮ್ ಎಲ್ ಅಷ್ಟು ನೀರು ಹಾಕಿದ್ದೀನಿ ಇದಕ್ಕೆ. ಸ್ವಲ್ಪ ತಿಕ್ನೆಸ್ ಬರಲಿ ಇದು. ನಾನು ಇವತ್ತು ಮಾಡ್ತಿರೋ ಈ ರೆಸಿಪಿಗೆ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಇದು ಚಪಾತಿಗೆ, ರೊಟ್ಟಿಗೆ ಮತ್ತು ರೈಸ್ಗೆ, ನಾನು ಇದಕ್ಕೆಲ್ಲ ಸೆಟ್ಟಾಗುತ್ತೆ. ನಾನೊಂದು ಸಲ ಯಾ ನನಗೆ ಯಾವ ಥರ ಗೊತ್ತಾಯಿತು ಅಂತಂದರೆ, ನನಗೆ ಈ ರೆಸಿಪಿ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ. ಅಮ್ಮ ಮಾಡ್ತಾಯಿದ್ರು, ಬಟ್ ಅಮ್ಮ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಒಂದೊಂದು ಟೇಸ್ಟ್ ಇರುತ್ತೆ ಮಾಡೋದು. ಸೊ ಹಂಗಾಗಿ ನಾನು ಯಾವ ಥರ ಒಂದು ಸಲ ನೋಡಿಕೊಂಡೆ ಅಂತಂದರೆ, ನಾವು ತೆಲಂಗಾಣದಿಂದ ಊರಿಗೆ ಹೋಗುವಾಗ ಅಲ್ಲಿ ನೈಟ್ ಊಟಕ್ಕೆ ನಿಲ್ಲಿಸ್ತಾರೆ. ಸೊ ಅಲ್ಲಿ ನಾವು ರೊಟ್ಟಿ ತೊಗೊಂಡಿದ್ವಿ. ರೊಟ್ಟಿ ತೊಗೊಂಡಾಗ ನಮಗೆ ಈ ಮಸಾಲ ಕೊಟ್ಟರು. ನಾವು ಕೇಳಿದ್ವಿ ಇದು ಯಾವ ಥರ ಟೇಸ್ಟ್ ನೋಡಬೇಕು ಅನ್ನೋದಕ್ಕೋಸ್ಕರ ನಾವು ಒಂದು ಸಲ ಹೇಳಿದ್ವಿ ಅಲ್ಲಿ ಇದನ್ನು ಕೊಡಿ ಅಂತ ಕೇಳಿದಾಗ ಅವ್ರು ಕೊಟ್ಟರು. ಆವಾಗ ಟೇಸ್ಟ್ ಮಾಡಿ ನೋಡಿದ್ದು, ಬಟ್ ಅದು ಹೆಸ್ರು ಕಾಳು ಆಗಿರಲಿಲ್ಲ ಅದು. ನಾನು ಹೇಳಿದ್ನಲ್ಲ, ಸೇಮು ಹುಳ್ಳಿಕಾಳು ಯಾವ ಥರ ಇರುತ್ತೋ ಸೊ ಅದೇ ಕಲರ್ ಇರುತ್ತೆ. ಅದು ಹುಳ್ಳಿಕಾಳಲ್ಲ, ನನಗೆ ಅದ್ರ ನೇಮ್ ಮರ್ತೋಗಿದೆ. ಅದು ರೌಂಡಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ ಅದು ಟೇಸ್ಟು. ಸೊ ಅದಕ್ಕೆ ಏನೇನು ಹಾಕಿದ್ರು ಅಂತ ತಿನ್ನೋವಾಗಲೇ ಗೊತ್ತಾಗುತ್ತೆ ಅದಕ್ಕೆ ಏನೇನು ಹಾಕಿದ್ದಾರೆ ಅಂತ. ಅದಕ್ಕೆ ಧನಿಯಾ ಫ್ಲೇವರ್ ಬಂದಿತ್ತು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಜಾಸ್ತಿ ಹಾಕಿ ಮಾಡಿದರು. ತುಂಬ ಚೆನ್ನಾಗಿತ್ತು ಟೇಸ್ಟು. ಸೇಮ್ ಟೊಮೊಟೊ, ಈರುಳ್ಳಿ. ಸೊ ಅಲ್ಲಿ ತಿಂದು ಟೇಸ್ಟ್ ನೋಡಿ ಹೇಳಿ ನೋಡಿದಾಗ ನನಗೆ ಗೊತ್ತಾಯಿತು, ಸೊ ಈ ಕಾಳಿಂದ ಈ ಥರ ಮಾಡ್ತಾರೆ ಅಂದಮೇಲೆ ಅದೇ ಪ್ಲೇಸ್ಗೆ ಇನ್ನೂ ಬೇರೆ ಥರ ನೆನೆಸಿರೋಂಥ ಕಾಳುಗಳನ್ನ ಹಾಕಿ ಮಾಡಿದ್ರೆ ಯಾವ ಥರ ಟೇಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ನನಗೊಂದು ಮೈಂಡಿಗೆ ಬಂತು. ಸೊ ಅವಾಗ ನಾನೇನು ಮಾಡಿದೆ, ಮೊಳಕೆ ಕಟ್ಟಿರೋ ಹೆಸ್ರು ಕಾಳು ಆಗ್ಬೋದು, ಅಲ್ಲೊಂದು ಕಾಳು ನೋಡಿದೆ ಅಂತ ಹೇಳಿದ್ನಲ್ಲ, ಆ ಕಾಳು ತೊಗೊಬಂದಿದ್ದೆ. ಮತ್ತು ಮಡ್ಕೆ ಕಾಳು ಅಂತ ಬರುತ್ತೆ, ಹೆಸ್ರು ಕಾಳು ಥರನೇ ಗ್ರೀನ್ ಕಲರ್ ಇರೋಲ್ಲ ಅದು, ಸೇಮ್ ಹುಳ್ಳಿಕಾಳು ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಬಟ್ ಆ ಹೆಸ್ರು ಕಾಳಿಗಿನ್ನ ತುಂಬ ಚಿಕ್ಕದಾಗಿರುತ್ತೆ, ಒಂಥರ ಸೇಮ್ ಅದೇ ಥರನೇ, ಬಟ್ ಕಲರ್ ಚೇಂಜು ಮಡ್ಕೆ ಕಾಳು. ಸೊ ಅದರಲ್ಲೂ ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅವಾಗಿಂದ ನಾನು ಸ್ಟಾರ್ಟ್ ಮಾಡಿದೆ. ಅವಾಗವಾಗ ನಾನು ಚಪಾತಿ ಏನಾದರೂ ಮಾಡಿದ್ರೆ, ಹೊರಗಡೆಯಿಂದ ರೊಟ್ಟಿ ಏನಾದ್ರು ತೊಗೊಬಂದರೆ ನಾನು ಅದೇ ಗ್ರೇವಿ ಮಾಡೋದು. ಒಂಥರ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಇವಾಗ ಹೇಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಅಲ್ವಾ. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಬನ್ನಿ, ಇವಾಗ ಅದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸೊ ಅದು ಅದ್ರ ಪಾಡ್ಗೆ ಅದು ಗ್ರೇವಿ ರೆಡಿ ಆಗ್ತಾಯಿದೆ. ನಾನಿವತ್ತು ಇದಕ್ಕೆ ಚಪಾತಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಗ್ರೇವಿ ಪಲ್ಯ ಏನಾದರೂ ಮಾಡಿದ್ರೆ ನಾನು ಚಪಾತಿನೇ ಜಾಸ್ತಿ ಮಾಡೋದು. ಅದು ಒಗ್ಗರಣೆ ಹಾಕಿದ ತಕ್ಷಣ ಇಡೀ ಮನೇಲೆಲ್ಲ ಫ್ಲೇವರ್ಡು ಗಮ್ ಅನ್ನೋದು ಬಂತು. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ ಈ ಮೂರನ್ನು ಆಯಿಲ್ಗೆ ಹಾಕಿ ನೋಡಿ ಯಾವ ಫ್ಲೇವರ್ ಬರುತ್ತೆ. ಆ ಸ್ಮೆಲ್ಲಂತೂ ಚೆನ್ನಾಗಿರುತ್ತೆ, ನನಗಂತೂ ಸಖತ್ ಇಷ್ಟ.
ಸೊ ಅದು ಬೇಯಿಸ್ಕೊಂಡಿದ್ದೀವಿ ಅಲ್ವಾ, ಒಗ್ಗರಣೆಗೆ ಹಾಕಿದಾಗ ಒಂದು ಮೂರು ನಿಮಿಷ ಇಲ್ಲ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿಟ್ಟು ಬಾಯ್ಲ್ ಮಾಡಿದ್ರೆ ಸಾಕು, ರೆಡಿ ಆಗುತ್ತೆ. ಸೊ ಆಗ್ತಾ ಇದೆ, ಒಂದು ಕನ್ಸಿಸ್ಟೆನ್ಸಿಗೆ ಬಂತು ಅದು. ಸೊ ರೆಡಿ ಆಯಿತು ನೋಡಿ. ಈ ತಿಕ್ನೆಸ್ಸಲ್ಲಿ ಇರಬೇಕು, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಅದು ಬಾಯ್ಲ್ ಆಗೋವಾಗಲೇ ಎಷ್ಟು ಗಮ್ ಅಂತ ಇದೆ ಗೊತ್ತಾ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೋಬೇಕು ಇದಕ್ಕೆ. ಸ್ವಲ್ಪ ನಾನು ಸ್ವಲ್ಪ ಬೆಳ್ಳುಳ್ಳಿ ಕಡಿಮೆ ಇತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಇದಾಗಿದೆ, ಆಫ್ ಮಾಡ್ಕೋತಾ ಇದ್ದೀನಿ. ನಾನಿದು ಇವತ್ತು ಇದ್ರ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ತಾಯಿದ್ದೀನಿ. ಓಕೆ, ರೆಡಿ ಆಯ್ತಲ್ಲ, ಬೌಲ್ಗೆ ಹಾಕ್ಕೋತಾ ಇದ್ದೀನಿ ಇದನ್ನ. ಕೊತ್ತಂಬರಿ ನಮ್ಮ ಮನೇಲಿ ಖಾಲಿಯಾಗಿತ್ತು, ನಾನೇ ಒಂದು ಪಾಟ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದೆ. ಸೊ ಅದು ಇವಾಗ ನೋಡಿ ಕೊತ್ತಂಬರಿ ಸೊಪ್ಪು ಇಲ್ವಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ನನ್ನ ಮಗ, ಅಮ್ಮ ಪಾಟಿಗೆ ಹಾಕಿದೆಯಲ್ಲಮ್ಮ ಕೊತ್ತಂಬರಿ ಸೊಪ್ಪು ಅಂತ ಅಂತ ಹೇಳ್ದ. ನೋಡಿ ಯಾವಾಗ ನನಗೆ ನಿನ್ನೆ ತಾನೇ ಕುಯ್ಕೊಂಡೆಲ್ಲ ಮಾಡಿದ್ದೀನಿ, ಬಟ್ ಇವಾಗ ಸಡನ್ನಾಗಿ ನೆನಪೇ ಆಗಲಿಲ್ಲ ನನಗೆ. ಎಷ್ಟು ಗಮ್ ಅಂತಿದೆ ಗೊತ್ತೇ ಕೊತ್ತಂಬರಿ ಸೊಪ್ಪು. ನಾವು ಮನೇಲೇ ಹಾಕೋತೀವಲ್ಲ ಕೊತ್ತಂಬರಿ ಸೊಪ್ಪು, ಪುದೀನ, ಅದು ಇನ್ನೂ ಗಮ್ ಅನ್ನೋ ಸಾಕಿಷ್ಟು ಗಾರ್ನಿಷ್ಗಲ್ವಾ. ಸೊ ನೋಡಿ ಯಾವ ಥರ ಬಂದಿದೆ ಅಂತ. ನಾನು ಇದಕ್ಕೆ ಒಂಥರ ಡಿಸೈನ್ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ನಾನು ಯಾವ ಥರ ಮಾಡ್ತೀನಿ ಗೊತ್ತಾ, ನೋಡೋರ್ಗೂ ಒಂಥರ ಚೆನ್ನಾಗಿ ಕಾಣಿಸ್ಬೇಕು. ಎಲ್ಲರೂ ಮಾಡ್ತಾರೆ, ನಾನು ಯಾಕೆ ಮಾಡಬಾರ್ದು? ಈ ಥರ ಯಾರೂ ಮಾಡಿಲ್ಲ, ನಂಗೆ ಗೊತ್ತು. ಕರ್ಬೇವಿನಿಂದ ಯಾರೂ ಮಾಡಿಲ್ಲ, ನಾನೇ ಮಾಡ್ತಾಯಿರೋದು ಅಲ್ವಾ ಪಾಪು? ಅಮ್ಮ ಅಮ್ಮ ಹೆಂಗೆ? ಅಮ್ಮ ಸೂಪರ್ ಅಲ್ವಾ? ಹಾಂ, ಅಮ್ಮ ಸೂಪರು. ಸೊ ನಮ್ಮ ಪಾಟಲ್ಲಿ ಬೆಳೆದಿರುವಂತಹ ಕೊತ್ತಂಬರಿ, ನಾನು ಅದನ್ನು ಏನು ಕಟ್ ಮಾಡಲ್ಲ, ಹೀಗೆ ಇಡ್ತೀನಿ, ಚೆನ್ನಾಗಿರುತ್ತೆ ಇದು. ನಾನು ಬೆಳೆದಿರೋ ಕೊತ್ತಂಬರಿ ನನಗೆ ನೋಡೋಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ. ವಾವ್, ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ, ಸೂಪರಾಗಿದೆ.
ಸೊ ನೋಡಿರಲ್ಲ, ನಾನು ಇವತ್ತು ಹೆಸ್ರು ಕಾಳಿಂದ ಯಾವ ಥರ ಒಂದು ರೆಸಿಪಿನ, ಒಂದು ಮಸಾಲ ರೆಸಿಪಿ, ಗ್ರೇವಿ ಹೆಂಗಾದರೂ ಕರಿಬೋದು. ಗ್ರೇವಿ ಅಂತನಾದ್ರು ಅನ್ಬೋದು, ಮಸಾಲ ಅಂತನಾದ್ರು ಅನ್ಬೋದು, ಹೇಗೆ ಬೇಕಾದರೂ ಕರಿಬೋದು. ಸೊ ನೋಡಿ, ನಾನಿವತ್ತು ಈ ಈ ಒಂದು ರೆಸಿಪಿನ ತೋರಿಸಿದ್ದೀನಿ ನಾನು ನಿಮಗೆ. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ಒಂದು ಪುಟ್ಟ ವಿಡಿಯೋ, ಚಿಕ್ಕ ವಿಡಿಯೋ, ಈ ಒಂದು ರೆಸಿಪಿ ಮಾಡಿ ತೋರಿಸಿದ್ದೀನಿ. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ, so please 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 first subscribe ಮಾಡಿಕೊಂಡು ನೆಕ್ಸ್ಟ್ ಈ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. So ನೋಡಿದ್ರಲ್ಲ, ಹೆಸರು ಕಾಳಿನ ಮಸಾಲ ಅಥವಾ ಗ್ರೇವಿ ಮಸಾಲ ಅಥವಾ ಪಲ್ಯ ಏನಾದ್ರು ಅನ್ಕೋಬೋದು. ನಾನು ಹೇಗೆ ಮಾಡಿದೆ ಅಂತ ತೋರಿಸ್ದೆ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಇದು ಸಖತ್ತಾಗಿರುತ್ತೆ. ಅದು ಒಂಥರ ಹೆಂಗೆ ಅಂದರೆ ಈ ಚಿಕನ್ ಮಟನ್ ಗ್ರೇವಿ ಮಾಡ್ತೀವಲ್ಲ, ಸೇಮ್ ಅದೇ ಒಂದು ಒಂಥರ ತಿಂತಾರೆ, ಅದೇ ಫ್ಲೇವರ್ಡಲ್ಲಿರುತ್ತೆ. ಇಷ್ಟೇ, ತುಂಬ ಚೆನ್ನಾಗಿ ಅನ್ನಿಸುತ್ತೆ. ನನಗಂತೂ ಆ ಘಮ ತಗೊಳಕ್ಕೆ ಆಗ್ತಾಯಿಲ್ಲ. ಸೊ ಇವಾಗ ನಾನು ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡಬೇಕು ಇವತ್ತೆಲ್ಲ. ಸ್ವಲ್ಪ ಏನೋ ಲಿಪ್ಸ್ಟಿಕ್ಕು ಅದು ಇದು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲ ಯೂಸ್ ಮಾಡ್ತಾರಲ್ವ, ಸೊ ವೀಡಿಯೋಗೋಸ್ಕರನೇ ಅಂತಲೇ ಎಲ್ಲ ರೆಡಿ ಆಗ್ತಾರೆ. ಬಟ್ ನಾನು ವೀಡಿಯೋಗೆ ಅಂತ ಇವತ್ತೇ ಫಸ್ಟು ರೆಡಿಯಾಗಿರೋದು. ಸೊ ನಾನು ಕಾಮನ್ ಆಗಿ ನಾನು ಮನೇಲೆಲ್ಲ ಈ ಥರ ಎಲ್ಲ ರೆಡಿಯಾಗಿ ಎಲ್ಲ ಇರಲ್ಲ. ನಾನು ನಾನು ಹೆಂಗಿರ್ತೀನಿ ಅಂದರೆ ಇದೆಲ್ಲ ಏನೂ ಹಾಕ್ಕೊಳ್ಳಲ್ಲ. ಸುಮ್ಮನೆ ನ್ಯಾಚುರಲ್ ಆಗಿ ಅಂದರೆ ಒಂದು ಕ್ರೀಮ್ ಹಾಕ್ಕೊತೀನಿ, ಅಷ್ಟು ಬಿಟ್ಟರೆ ಲಿಪ್ ಬಾಮ್ ಹಾಕ್ಕೊತೀನಿ, ಇನ್ನೇನು ಯೂಸ್ ಮಾಡಲ್ಲ ಅಷ್ಟೇ. ಸೊ ಇಷ್ಟೇ ಇವತ್ತಿನ ವೀಡಿಯೋ. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ನನ್ನ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.